ಆ ತುಪ್ಪ ಅಡಕಾಗ್ಯದ ಕರೆ ತುಪ್ಪ ತೆಗಿಬೇಕಾದ್ರೆ ಕಷ್ಟದ.
ಹೆಂಗ್ರಿಪ್ಪ ಅದು?
ಹಾಲು ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿನಿಂದ ಕಟ್ಟದಾಗ ಬೆಣ್ಣೆ ಆಗ್ತದ.
ಹೌದು, ಆಗ್ತದ.
ಅದೇ ಬೆಣ್ಣೆ ಒಯ್ದು ಕಾಸಿದ್ರೆ ತುಪ್ಪ ಆಗ್ತದ.
ಆಗ್ತದ್ರಿಪ್ಪ.
ಅದೇ ತುಪ್ಪ ಒಯ್ದು ರಾಮಲಿಂಗ ಮುತ್ಯಾಗ್ರಿ ಅಥವಾ ಹನುಮಾನ್ ದೇವ್ರ ಗುಡಿಯಾಗ ಪಣತ್ಯಾಗ ದೀಪಕ್ಕೆ ಹಾಕಿದ್ರ ದೀಪ ಉರಿತದ.
ಉರಿತದ್ರಿಪ್ಪ.
ಇದು ತುಪ್ಪ ಎಲ್ಲಿ ಹುಟ್ಟ್ಯದ?
ಏನ್ ಇಟ್ಟದ್ರಿ ಸರ?
ಹಾಲಿನಾಗೆ ಹುಟ್ಟ್ಯದ.
ಹೌದು,
ಅದೇ ಹಾಲು ಹಿಂಡ್ಕೊಂಡು ಒಯ್ದು ಪಣತ್ಯಾಗ ಹಾಕಿರ ದೀಪ ಹತ್ತೈತೇನು?
ಹತ್ತಂಗಿಲ್ರಿಪ್ಪ ಅದು.
ಹತ್ತಂಗಿಲ್ಲ.
ಹೌದು.
ಮನುಷ್ಯನಿಗೆ ಮೊದಲೇನಾಗಬೇಕಾಗ್ಯದ?
ಏನಾಗಬೇಕಾಗ್ಯದ?
ಸಂಸ್ಕಾರ ಆಗ್ಬೇಕಾಗ್ಯದ.
ಹೌದು ಹೌದು.
ಮನುಷ್ಯನಿಗೆ ಸಂಸ್ಕಾರ ಆಯ್ತಂದ್ರ ಜೀವನದಲ್ಲಿ ನಾವು ಒಂದು ಕೊನೆಘಟ್ಟಕ್ಕೆ ಹೋಗಿ ಮುಟ್ಲಿಕ್ಕೆ ಅನುವು ಆಗ್ತದ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಏನಾಗ್ತದ? ಹೌದು, ಹೇಳ್ತಾರೆ ಸರ.
ಅಂತ ಒಂದು ಜ್ಞಾನಿಯ ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತ ಗಳೂರ್ಗಿ ಗ್ರಾಮದಲ್ಲಿ ರಾಮಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ನಿನ್ನೆ ಕಲಾವಿದರು ಈ ವೇದಿಕೆ ಮೇಲೆ ಆಗಿ ಹೋಗ್ಯಾರ.
ಇಟ್ಟಿಕೊಂಡು ಹಾ ನಿಮಿತ್ತವಾಗಿ ಹೌದು
ಆ ರಾಮ ದೇವರಂದ್ರ ಏನು, ರಾಮ ಎಂಥ ಪವಾಡ ಮಾಡ್ಯಾರ ಅಂತಕ್ಕಂಥದ್ದು ನಮ್ಮ ಅರ್ಚನಾ ಮೇಡಮ್ ಅವರು ಹೇಳಿ ಹೋಗ್ಯಾರ.
ಹೌದು ಹೇಳಿ ಹೋಗ್ಯಾರು.
ಅಚ್ಚ ಕನ್ನಡ ಜವಾರಿ ಭಾಷೆಯನ್ನ ನಮ್ಮ ಸಿದ್ದಪ್ಪ ಕಾಕ ಬಿದಿರಿ ಸಾಕಿನ ಬೀಳಗಿಯವರು ಅವರು ಕೂಡ ಪ್ರವಚನ ಪ್ರತಿ ಪ್ರತಿಪಾದನೆ ಮಾಡಿ ಹೋಗ್ಯಾರ.
ಹೌದು, ಹೋಗ್ಯಾರು.
ಇವತ್ತಿನ ಡೊಳ್ಳಿನ ಸೇವಾ,
ಹೌದು ಹೌದು, ಡೊಳ್ಳಿನ ಸೇವಾ
ಈ ಒಡ್ಡೋಲಗ ಸೇವಾ ಹೆಂಗೈತಂದ್ರ ಇದ್ರಾಗ ಯಾರು ಏನ ಮಾಡ್ಯಾರ, ಯಾರು ಏನ ಮಾಡಿ ಉಳಿಸಿ ಹೋಗ್ಯಾರ, ಅವ್ರದೊಂದು ನಾಲ್ಕು ಹಿತ ನುಡಿ ನಾಲ್ಕು ಪದ್ಯಗಳನ್ನ ಹಾಡಿ ಹೊಂಟೋಗುದೈತಿ.
ಹೆಂಗ್ರಿ ಸರ? ಹೌದು.
ಉಭಯ ತಂಡದವರು ಈಗಾಗಲೇ ಬಂದು ಹೇಳ್ಯಾರ ಅವರು.
ಹಾ, ಏನ್ ಮಾಡ್ಯಾರು? ಏನಂತ ಹೇಳ್ಯಾರಿ ಸರ?
ಆ ನಮ್ಮ ಗಳೂರ್ಗಿ ಕಲಾ ತಂಡ ಮೊದಲಿಗೆ ಬಂದು ಚಾಲು ಮಾಡ್ಯಾರ.
ಮಾಡ್ಯಾರು.
ಅವ್ರು ಯಾವ ರೀತಿ ಹೋಗ್ತಾರ ಆ ರೀತಿ ನಾವು ಹೋಗೋಣ ಅಂತಕ್ಕಂಥ ಮಾತನ್ನ ವಾದಿಟ್ಟು ಹೋಗ್ಯಾರ.
ಹೌದು ಹೌದ್ರಿಪ್ಪ.
ಇರ್ಲಿ, ಈ ಗಳೂರ್ಗಿ ಗ್ರಾಮದಾಗ ಒಂದು ಮಾತು ಹೇಳೋದೈತಿ.
ಏನ್ರಿ ಸರ ಮಾತದು?
ಜಗತ್ತಿನ್ಯಾಗ ಎಷ್ಟೋ ಮಂದಿ ಗುರುಮಠದವ್ರಾಗಿ ಹೋಗ್ಯಾರ, ಗುರುಗಳಾಗಿ ಹೋಗ್ಯಾರ, ಎಷ್ಟೋ ಮಂದಿ ಶಿಷ್ಯಂದಿರಾಗಿ ಹೋಗ್ಯಾರ.
ಹೌದು, ಆಗಿ ಹೋಗ್ಯಾರು.
ಆದ್ರ ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನ್ಯಾಗ ಗುರುಗಳಾದವ್ರು ಬಹಳ ಮಂದಿದಾರ.
ಹಾ, ಯಾರ್ಯಾರಿ ಸರ ಅವರು?
ಯಾರು ಆಗಿ ಹೋದ್ರು?
ಯಾರಿ ಸರ?
ತಾವೊಂದ ಮಾತು ಜೀವನದಾಗ ತಿಳ್ಕೋದೈತಿ.
ಹೌದು
ವಿಜಯಪುರ ಪಟ್ಟಣ,
ಹೌದು, ವಿಜಯಪುರ ಪಟ್ಟಣ.
ವಿಜಯಪುರ ಪಟ್ಟಣದಲ್ಲಿ ಆದಿ ಬಣಜಿಗೇರ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡದಿ ನೀಲವ, ಇವರು ಹೊಟ್ಟಿಲೆ ಇಪ್ಪತ್ನಾಲ್ಕು ವರ್ಷ ಮಕ್ಕಳಿಲ್ಲ.
ಹೌದು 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 ಹೌದು,
ಜಗತ್ತಿನಾಗಿರ್ತಕ್ಕಂಥ ಗಿರಿ ಕ್ಷೇತ್ರ ಗೋಕರ್ಣ ಎಲ್ಲಾ ದೇವಾಲಯಕ್ಕೆ ಹೋಗಿ ಬಂದ್ರ ಕರೆ ಯಾವ ದೇವರು ಕಣ್ಣೆತ್ತಿ ನೋಡ್ಲಿಲ್ಲ.
ಹೋಗಿ ಬಂದ್ರು. ಹೌದು.
ಆ ಸಮಯದಲ್ಲಿ ಗುರುಸಿದ್ದಪ್ಪ ಶೆಟ್ರ ಮಡದಿ ನೀಲವ ತನ್ನ ಮನ್ಯಾಗ ತಾ ದುಃಖ ಮಾಡಿ ಹೇಳ್ತಿರ್ತಾಳ, ಭಗವಂತ ಸಾಕಷ್ಟು ಐಶ್ವರ್ಯ ಕೊಟ್ಟಿ, ಸಂಪತ್ತು ಕೊಟ್ಟಿ ಕರೆ ಭಗವಂತ, ಯಾವ ದೇವರು ನನ್ನ ಹೊಟ್ಟಿಲೆ ಸಂತಾನ ಕೊಟ್ಟಿಲ್ಲ ಅಂತೇಳಿ ದುಃಖ ಮಾಡಿ ಮುಂಜಾನೆ ನೆಸ್ಕಿನ ಜಾವ ಎದ್ದು ತಮ್ಮ ಅಂಗಳ ಕಸ ಹೊಡೆದು ಅಂಗಳಕ್ಕೆ ನೀರು ಹೊಡೆದು ಅಂಗಳದಾಗ ರಂಗೋಲಿ ಹಾಕಿ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಿರ್ತಾಳ.
ಹಾ ಹಾ, ಏನಂತ? ಹಾ ಹಾ, ಕೊಟ್ಟಿದಿ. ಹೌದು ಹೌದು, ಹಾಕಿ ಏನಂತ?
ಏನತ್ತ ಹಾಡ್ತಾಳ?
ಏನ್ರಿ ಸರ?
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಸೂರ್ಯನಾರಾಯಣ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗ್ದೇವ ಹೇಳಿ ಆ ಶೆಟ್ರ ಮಡದಿ ತಾಯಿ ನೀಲವ್ ಹಾಡ್ತಕ್ಕಂತ ಸಮಯದಲ್ಲಿ ಓಣ್ಯಾಗಿನ ಅಕ್ಕ ತಂಗ್ಯಾರು ಏ ನೀಲವ್ ಎದ್ದಾಳೆ ಅಂತೇಳಿ ತಮ್ಮ ತಾವು ಎದ್ದು ತಮ್ಮ ಅಂಗಳ ಕಸ ಹೊಡೆದು ಅಂಗಳಕ್ಕೆ ನೀರು ಹೊಡೆದು ಅಂಗಳದಾಗ ರಂಗೋಲಿ ಹಾಕಿ ತಮ್ಮ ಮನ್ಯಾಗ ಒಳ್ಳಿಗೊಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಾರ.
ಏರ್ಯಾವ. ಹೌದು ಹೌದು. ಹಾ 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 ಹೌದು. ಹಾ ಏನತ್ತಾರು? ಹೊಡೆದು ಹಾಡ್ತಾ ಏನಂತ ಹಾಡ್ತಾರು?
ಅವ್ರೇನ್ ಹಾಡ್ತಾರ? ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ, ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ, ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ.
ಬಂಗಾರ ಒಳಕಲ್ಲ. ಹೌದು.
ಒಬ್ಬಕ್ಕೆ ಅಕ್ಕ ಇದನ್ನ ಹಾಡೇಳಂದ್ರ ಮತ್ತೊಬ್ಬಕ್ಕೆ ಅಕ್ಕ ಏನ್ ಹಾಡ್ತಳು?
ಹಾ ಹಾ ಏನ್ ಹಾಡ್ತಾಳ್ರಿಪ್ಪ?
ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ, ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ, ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ ಅಂತ ಹೇಳಿ ಹೇಳಿದಾಗ ಈಕ್ಯಾನ ಹಾಡ್ತಿಳು?
ಬಂಗಾರ ಒಳಕಲ್ಲ, ಮಗ ಇಲ್ಲ. ಹೌದು. ಏನಂತ?
ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಕಾಯಾಗಿ ಕಾಯಿಯ ಕಡಿಲಾಕ ಗಿಳಿರಾಮ ಇಲ್ಲ.
ಅಂಜೂರಿ ಗಿಡ ಹುಟ್ಟಿ. ಹೌದು.
ಈ ನಿಂದಾದ ಮಾತು ಕೇಳಿ ಗುರುಸಿದ್ದಪ್ಪ ಶೆಟ್ರ ಮಡದಿ ತಾಯಿ ನಿಲ್ಲವು ಹಾಡ್ತಿಳು.
ಹಾ ಹಾ ಏನಂತ?
ಬಾಲ ನಿಲ್ಲದ ಬಾಲ್ಯದ ಯಾತರ ಜನ್ಮ, ಬಾಲ ನಿಲ್ಲದ ಬಾಲ್ಯದ ಯಾತರ ಜನ್ಮ, ಬಾಳೆಯಲ್ಲಿ ಹಾಸುಂಡು ಬೀಸಿ ಒಗದಂಗ ಅಂತ ಹೇಳಿ.
ಯಾತರ ಜನ್ಮ. ಹೌದು ಹೌದು.
ಇದು ಅರಿವು ಯಾರಿಗಾಯ್ತು?
ಯಾರಿಗ್ರಿ ಸರ?
ಓಣ್ಯಾಗಿರ್ತಕ್ಕಂಥ ಕಟ್ಟಿ ಮೇಲೆ ಕೂತಿರ್ತಕ್ಕಂಥ ನಾಲ್ಕು ಮಂದಿ ಹಿರಿಯರಿಗೆ ಅರಿವಾಯ್ತು.
ಹೌದು.
ಇವರು ನಾಲ್ಕು ಮಂದಿ ಹಿರಿಯರು ಮಾತಾಡ್ಕೊಂಡು ಗುರುಸಿದ್ದಪ್ಪ ಶೆಟ್ರ ಮನೆಗೆ ಹೋಗಿ ಹೇಳ್ತಾರ, ಏ ಗುರುಸಿದ್ದಪ್ಪ, ನಿಮ್ಮ ಮನ್ಯಾಗ ನಿಮ್ಮ ಮಡದಿ ಇಂಥ ದುಃಖ ಮಾಡಿ ಹಾಡ್ತಾಳ, ಏ ನಿಮಗೆ ಸಂತಾನ ಬೇಕಾಗಿತ್ತಾರ, ಎಲ್ಲಿ?
ಏನ್ ಮಾಡ್ತಾರು? ಏನಂತ? ಹಾ ಹಾ ಹೌದು. ಹಾ ಹಾ ಎಲ್ಲಿ?
ಗಜದಂಡ ಗುರುವಿನ ಮಠಕ್ಕೆ ಹೋರಿಪ್ಪ, ಗಜದಂಡ ಗುರುಗಳ ಕಡೆ ಹೋದ್ರೆ ನಿಮ್ಗೆ ಆಶೀರ್ವಾದ ಮಾಡ್ತಾರ ಅಂತ ಹೇಳಿ ನಾಲ್ಕು ಮಂದಿ ಹಿರಿಯರು ಹೇಳಿದ ಕಾಲಕ್ಕೆ.
ಹೌದು ಹೌದು.
ಅವಾಗ ಸೋಮವಾರ ದಿವಸ ಸತಿಪತಿ ಸೂರ್ಯೋದಯಕ್ಕೆ ಜಾಮ ಜಳಕ ನೇಮ ನಿಷ್ಠೆಯನ್ನು ಮಾಡ್ಕೊಂಡು ಬಿಜಾಪುರ ಪಟ್ನಾ ಬಿಟ್ಟು ಎಲ್ಲಿ ಹೋದ್ರು?
ಮಾಡಿಕೊಂಡು ಎಲ್ಲಿ ಹೋದ್ರಿಪ್ಪ?
ಗಜದಂಡ ಗುರುವಿನ ಮಠಕ್ಕೆ ಹೋದ್ರು.
ಹೌದು.
ಗಜದಂಡ ಗುರುವಿನ ಮಠಕ್ಕೆ ಹೋಗಿ ಸತಿಪತಿಗಳು ಇಬ್ರು ಹೋಗಿ ಗುರುವಿನ ಪಾದಿನ ಮೇಲೆ ನಮಸ್ಕಾರ ಮಾಡಿ ಕೇಳ್ತಾರ, ಭಗವಂತ, ನಾವು ಬಿಜಾಪುರದಿಂದ ಇಲ್ಲಿಗೆ ಹಂಬಲಿಟ್ಟು ಬಂದದೀವು, ನಮ್ಮ ಹೊಟ್ಟೆಲೆ ಇಪ್ಪತ್ನಾಲ್ಕು ವರ್ಷ ಮಕ್ಕಳಿಲ್ಲ, ನಮಗೆ ಬಂಜತಾನ ಪಟ್ಟ ಬಿಡಿಸಿ ಸಂತಾನ ಕೊಟ್ಟ ಆಶೀರ್ವಾದ ಮಾಡ್ತೇವೆ ಹೇಳಿ ಗುರುವಿನ ಪಾದಿಗೆ ಬಿದ್ರು.
ಹಾ ಹಾ ಏನಂತ ಕೇಳ್ತಾರ? ಭಗವಂತ, ಹೌದು. ಇಲ್ಲ. ಹೌದು. ಹೌದು.
ಅವಾಗ ಗುರುಗಳು ವಿಚಾರ ಮಾಡ್ರು, ಬಿಜಾಪುರದಿಂದ ಇಲ್ಲಿ ತನ ಬಂದಾರ, ಇವರು ಭೋಗದಾಗ ಏನೈತಿ ನೋಡ್ಬೇಕಂತೇಳಿ ಗುರುಗಳ ಪಂಚಾಂಗ ತೆಗೆದ್ರು.
ಏನಂತ ಮಾಡಿದ್ರು? ಬಂದಾರ. ಹಾ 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 ಹಾ
ಪಂಚಾಂಗ ತೆಗೆದು ಎಷ್ಟು ಗುಣಾಕಾರ ಹಾಕಿ ಗಣಿತ ಹಾಕಿ ಲೆಕ್ಕ ಮಾಡಿ ತೆಗೆದ್ರು.
ಹೌದು.
ಗುರುಗಳ ಮಾರಿ ಸಣ್ಣ ಮಾಡಿ ಗುರುಸಿದ್ದಪ್ಪ ಶೆಟ್ರಿಗೆ ತಾಯಿ ನಿಲ್ಲವು ಒಂದು ಮಾತು ಹೇಳ್ತಾರ.
ಏನಂತ ಹೇಳಿದ್ರಿ ಸರ?
ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ, ಹಂಬಲಿಟ್ಟ ಬಿಜಾಪುರ ಇಲ್ಲಿಗೆ ಬಂದಿರ್ಕರೆ, ನಿಮ್ಮ ಭೋಗದಾಗ ಮಕ್ಕಳಿಲ್ಲ ಅಂತೇಳಿ ಗುರುಗಳು ಹೇಳ್ಬಿಟ್ರು.
ಹಾ ಹಾ ಬಂದಿರಿ. ಹೌದು.
ಯಾವಾಗ ಗುರುಗಳು ಇಂಥ ಮಾತು ಹೇಳ್ರು, ತಾಯಿ ನೀಲಮ್ಗ ಅರಮಣ್ಣ ಕುರಿ ಹರ್ತಂಗಾಯ್ತು, ಮುಗುಲ್ ಕಡ್ಕೊಂಡು ಮ್ಯಾಲೆ ಬಿದ್ದಂಗಾಯ್ತು, ಕಣ್ಣಾಗಿ ನೀರು ಏಕಾಕಾರ ಹರಿಲಾಕತ್ತು.
ಹಾ ಹಾ
ಮಠ ಬಿಟ್ಟು ಹೊರಗೆ ಮಠದ ಅಂಗಳದಾಗ ಬಂದಳು.
ಹೌದು.
ಮಠದ ಅಂಗಳದಾಗ ಬರ್ದಕ್ಕ ಏನಾಯ್ತು?
ಏನೈತ್ರಿ ಸರ?
ಆ ಮಠದ ಅಂಗಳದಾಗ ಒಂದು ಹದಿನೈದು ವರ್ಷದ ಹುಡುಗ ತೊಗರಿ ಕಟ್ಟಿಗೆ ಬಾರ್ಗಿ ತಗೊಂಡು ಕುದುರೆ ಕಾಲನ್ನು ಕಸ ಹೊಡಿತಿದ್ದ.
ಹುಡುಗ ಹೌದು ಹೌದು.
ಈ ತಾಯಿ ಎಳೆದು ನೋಡಿ ಹುಡುಗ ತೊಗರಿ ಕಟ್ಟಿಗೆ ಬಾರ್ಗಿ ಅಲ್ಲೇ ಒಗದ.
ಒಗದ.
ಓಡ್ಕೊತ ಬಂದ ತಾಯಿ ಕೇಳ್ತಾನ, ಯವ್ವ ಈ ಮಠಕ್ಕೆ ಬಂದವ್ರು ಯಾರು ಕಣ್ಣೀರು ಹಾಕಿಲ್ಲ, ಅಂತ ದುಃಖ ನಿನಗೇನಾಗೈತೆ ತಾಯಿ ಅಂದಾಗ, ಅವಾಗ ತಾಯಿ ನೀಲಮ್ ಹೇಳ್ತಾಳ, ಯಪ್ಪ ಹಂಬಲಿಟ್ಟ ಗಜದಂಡ ಗುರುವಿನ ಮಠಕ್ಕೆ ಬಂದೆವು, ಗುರುಗಳ ನಮ್ಮ ಭೋಗದಾಗ ಮಕ್ಕಳು ಇಲ್ಲ ಹೇಳ್ತಮ್ಮ, ದುಃಖ ಆಗೈತೆ ಅದಕ್ಕೆ ಕಳ್ಳಾಕತ್ತೀನಿ ಅಂದ್ರು.
ಏನಂತ? ಯವ್ವ ಹಾಕಿಲ್ಲ. ಅವಾಗ ಏನ್ ಹೇಳ್ತಾರೋ? ಏನ್ರಿ ಸರ? ಬಂದೀವಿ. ಹೌದು ಹೌದು.
ಅವಾಗ ಹುಡುಗ ಹೇಳ್ತಾನ, ತಾಯಿ ಗುರುನಾಥ್ ಯಾವ್ದ್ರೆ ಲೋಕದ ಚಿಂತೆ ಆಗಿರ್ಬೇಕು, ಅಥವಾ ಪುಟ ತೆಗೆದು ತಿರುವುದ್ರಾಗ ಒಂದು ಪಾನ ಹೆಚ್ಚಿಗೆ ಬಿದ್ದಿರ್ಬೇಕು, ಅಥವಾ ಹೆಸರಿನ ಅಕ್ಷರದಾಗ ತಪ್ಪಿರ್ಬೇಕು ತಾಯಿ, ನೀನ್ ಚಿಂತೆ ಮಾಡಬೇಡ ಬಾ ಇಲ್ಲ ಅಂದ.
ಏನ್ರಿ ಸರ? ಹಾ ಹಾ ಇರ್ಬೇಕು. ಹೌದು. ಹಾ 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 ಹಾ
ಅದೇ ಮಠದ ಅಂಗಳದಾಗ ಒಂದು ಪತ್ರಿ ಗಿಡ ಇತ್ತು.
ಹೌದು.
ಆ ಪತ್ರಿ ಗಿಡದ ಬಡ್ಡ್ಯಾಗ ಕರ್ಕೊಂಡು ಹೋಗಿ ಹುಡುಗ ಐದಳ ಪತ್ರಿ ಹರಿದು ತಾಯಿ ಉಡ್ಯಾಕ ಕೈ ಇಟ್ಟು ಹೇಳ್ತಾನ, ಯಾವಾಗ ಒಂದ್ ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬರ್ತಾನ, ಹುಟ್ಟಿದ ಮಗನ ಇದೇ ನನ್ನ ಗುರುವಿನ ಮಠಕ್ಕೆ ಬಂದ ಜವಳು ತಕ್ಕೊಂಡು ಹೋಗ್ಬೇಕಂತೇಳಿ ಹುಡುಗ ಹೇಳ್ದ.
ಹಾ ಹಾ ಏನಂತ? ಹುಟ್ಟಿ ಬರ್ತಾನ. ಹಾ ಹಾ ಹೌದು.
ಇಟ್ಟಾಗುದ್ರಾಗ ಶೆಟ್ರ ಮಠದಾಗಿಂದ ಎದ್ದು ಹೊರಗೆ ಬಂದ್ರು.
ಹಾ ಹಾ
ಬರ್ದಕ ಮಡದ ನೀಲೋ ಹುಡುಗನ ಜೋಡಿ ನಿತ್ತಾಳ.
ಹೌದು.
ಏ ನೀಲು ಅಲ್ಲಿ ಏನು ಮಾಡಾಕತ್ತಿ ಅಂತ ಕೇಳ್ತಾರ.
ಹಾ ಹಾ
ಇಲ್ರಿ ಮಗ ಇಂಥ ಮಾತ್ ಹೇಳ್ಯಾನ.
ಹೇಳ್ಯಾನ.
ಏ ಒಳಗ ಸಿಂಹಾಸನ ಮೇಲೆ ಕೂತ ಗುರುಗಳು ನಮ್ಮ ಭೋಗದಾಗ ಮಕ್ಳು ಇಲ್ಲ ಹೇಳ್ಯಾರ, ಇದು ಮಠದ ಅಂಗಳ ಕಸ ಹೊಡಿ ಹುಡುಗ ಇದೇನ್ ಹೇಳ್ತೈತ್ ನಡಿ ಹೋಗುನಂದ್ರು.
ಹೇಳ್ಯಾರ. ಹಾ ಹಾ ಹೌದು.
ಯಾಕೆ ಹೋದ್ಲಕ್ರಿ ನಮ್ಮ ಹೊಟ್ಟೆಲೆ ಸಂತಾನ ಆಗ್ಲಿ ಕಟ್ಟೆ ಹೋಯ್ತು, ಈ ಮಠದಾಗ ಮಗ ಮನ ಸಂತೋಷ ಮಾಡ ನಡ್ರಿ ಅಂತೇಳಿ ಸತಿಪತಿ ಕೂಡಿ ಇಬ್ರು ಬಿಜಾಪುರ ಬಂದ್ರು.
ಹಾ ಹಾ ಬಂದ್ರು.
ಆ ಹುಡುಗ ಮಾಡಿದ ಆಶೀರ್ವಾದ ಒಂದ್ ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬಂದ.
ಹೌದು. ಹುಟ್ಟಿ ಬಂದ.
ಮಗ ಹುಟ್ಟಿ ಬಂದ ಆನಂದ ಆಯ್ತು. ಆರನೇ ತಿಂಗಳ ಮುಗಿದು ಏಳರಾಗ ಬಿತ್ತು.
ಹೌದು.
ಅವಾಗ ಶೆಟ್ರ ಮಾಡಿದ ನೀಲವ್ ಹೇಳ್ತಾಳ, ಇಲ್ರಿ ಗುರುವಿನ ಮಠಕ್ಕೆ ಜಡಿ ತೆಗಿಲಾಕ ಹೋಗು ನಡ್ರಿ ಅಂತೇಳಿ.
ಏನ್ರಿ ಸರ? ಹೌದು.
ಎಲ್ಲಾ ಮಾಲ್ಗಾಡಿ ಮಾಡ್ಕೊಂಡು ಮಂದಿ ಮಕ್ಕಳು ಕರ್ಕೊಂಡು ಹಿಟ್ಟಕ್ಕೆ ಇರ್ಕೊಂಡು ಗಜದಂಡ ಗುರುವಿನ ಮಠಕ್ಕೆ ಮಾಲ್ಗಾಡಿ ಬಂದು ನಿಂತು ಸತಿಪತಿ ಇಬ್ರು ಕೂಸಿನ ಹೆಡ್ಕಿನ ಮೇಲೆ ಹಾಕೊಂಡು ಗುರುವಿನ ಕಡೆ ಹೋದ್ರು.
ಹೌದು. ನಿತ್ತ. ಹೌದು.
ಹೋಗುದ್ರ ಗುರುಗಳು ಕೇಳ್ತಾರ, ಗುರುಸಿದ್ದಪ್ಪ ಶೆಟ್ರ ತಾಯಿ ನೀಲವ್ವ, ನಿಮ್ಮ ಭೋಗದಾಗ ಮಕ್ಕಳಿಲ್ತ ಹೇಳ್ದವ್ ನಾನೇ, ನಿಮಗ ಮಕ್ಕಳ ಕೊಟ್ಟವ್ರು ಯಾರು, ನನ್ನ ಮಠಕ್ಕೆ ಯಾಕೆ ಜಡಿ ತೆಗಿಲಾಕ ಬಂದಿರ್ತಾಳೆ ಗುರುಗಳ ಕೇಳ್ತಾರ.
ಏನಂತ? ಹಾ ಹಾ ನಾನೇ. ಯಾರು? ಹೌದು.
ಅವಾಗ ಸತಿಪತಿಗಳು ಹೇಳ್ತಾರ, ನಿಮ್ಮ ಮಠದ ಅಂಗಳದಾಗ ಕಸ ಹೊಡಿತಾ ನೋಡ್ರಿ ಸಣ್ಣ ಹುಡುಗ ಸಿದ್ದಪ್ಪ ಹೇಳ್ಯಾನ ಅಂತ ಹೇಳಿ.
ಏನ್ ಹೇಳಿದ್ರಿ ಸರ? ಸಿದ್ದಪ್ಪ. ಹೌದು.
ಅವಾಗ ಗುರುಗಳಿಗೆ ಸಿಟ್ಟು ಬತ್ತು.
ಹೌದು.
ಗುರುಗಳ ಮಠದಾಗಿಂದ ಹೊರಗೆ ಬರೋದಕ್ಕೆ ಹುಡುಗ ಯಥಾ ಪ್ರಕಾರ ಕಸ ಹೊಡಿತಿದ್ದ.
ಹಾ ಹಾ ಏನಂತ?
ಅವಾಗ ಗುರುಗಳ ಕರಿತಾರ, ಏ ಸಿದ್ಧ ಇಲ್ಲಿ ಬಾ ಅಂದ್ರು.
ಹೌದು.
ಹುಡುಗ ತೊಗರಿ ಕಟ್ಟಿಗೆ ಬಾರಿಗೆ ಅಲ್ಲೇ ಹೋಗದ್ ಗುರುವಿನ ಮುಂದೆ ಬಂದು ನಿಂತ.
ಹಾ
ಅವಾಗ ಗುರುಗಳ ಹುಡುಗನ ಕೇಳ್ತಾರ, ಮಗನ ಇವರು ಭೋಗದಾಗ ಮಕ್ಕಳಿಲ್ಲ ಅಂತ ಹೇಳ್ದವನ, ಮತ್ತ ಇವ್ರಿಗೆ ನನ್ನ ಮಠದ ಅಂಗಳ ಕಸ ನೀ ಹೊಡೆದು ನಿನಗೆ ಇಂಥ ಶಕ್ತಿ ಬಂದೈತೆ ಅಂದ್ರ ಮಗನ ಇನ್ನು ಮಠದಾಗಿರ್ಬೇಡ ನಡಿ ಹೊರಗಂದ್ರ ಗುರುಗಳು.
ಏನಂತ ಕೇಳಿದ್ರಪ್ಪ? ನಾ ಹೊಡೆದ. ಹೌದು, ಹೆಡಕಿಡ್ದ ಹೊರಗೆ ದಬ್ಬಲ್ಕತ್ರ.
ಅವಾಗ ಗುರುಗಳಿಗೆ ಹುಡುಗ ಕೇಳ್ತಾನ, ಗುರುನಾಥ ಯಾರು ದಿಕ್ಕಿಲ್ಲ ಕುಳಿಗೇಡೆಯಾಗಿ ಬಂದು ನಿನ್ನ ಮಠದಾಗ ನಿಂತೀನಿ, ಇವತ್ತು ಮಠ ಬಿಟ್ಟು ನಾನು ಹೊರಗೆ ಹಾಕ್ತಂದ್ರ ನನಗೊಂದು ದಿಕ್ಕು ತೋರ್ಸು ಗುರುನಾಥ, ದಿಕ್ಕಿಗೆ ಹೋಗ್ತಿದ್ದೆ.
ಏನಂತ? ಹಾ ಹಾ ನಿಂತೀನಿ. ಹೌದು
ಹುಡುಗ ಬಂದು ಗುರುವಿನ ಪಾದ ಹಿಡ್ದ.
ಹೌದು.
ಅವಾಗ ಗುರುಗಳ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರ, ಏಯ್ ದಕ್ಷಿಣ ದಿಕ್ಕಿಲೆ ಸಂಚಾರ ಮಾಡ್ತಾ ಹೋಗ, ಏಳನೇ ದಿವ್ಸಿಗೆ ಎಲ್ಲಿ ಹೊತ್ತು ಮುಣದೈತ್ಲ ಅಲ್ಲೇ ವಸ್ತಿ ಹೊಡಿಪ, ಜಗತ್ತಿನಾಗ ನಿನ್ನ ಕೀರ್ತಿ ದೊಡ್ಡದಾಗ್ತೈತೆ ಗುರುಗಳ ತಲೆ ಮೇಲೆ ಕೈ ಇಟ್ರು.
ಏನ್ರಿ ಸರ? ಹೋ ಹೋಗು. ಹಾ ಹಾ ಹೌದು ಹೌದು.
ಅವಾಗೇನಾಯ್ತು, ಹುಡುಗ ಮಠ ಬಿಟ್ಟು ಹೊಂಟ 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 ಹೋದ.
ಏನೈತ್ರಿಪ್ಪ? ಹಾ ಹಾ ಎಲ್ಲಿಗ್ರಿಪ್ಪ?
ಎಲ್ಲಿಗೆ ಹೋದ? ಹುಬ್ಬಳ್ಳಿ ದಾಟ ಚಿಕ್ಕ ಸುಡಗಾಡ ಭೂಮಿಗೆ ಹೋದ. ಹೊತ್ತು ಮುಣಗ್ತು, ಅಲ್ಲೇ ವಸ್ತಿ ಹೊಡೆದ.
ಹೌದು. ಹಾ ಹಾ
ನನ್ನ ಗುರು ಹೇಳಿದ ಜಾಗಿದೆ ಇರ್ಬೇಕಂತೇಳಿ ಅಲ್ಲೇ ವಸ್ತಿ ಹೊಡೆದ.
ಹೌದು
ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢ ಕೂತಾರೆ ಆತ್ಮೀಯ ಬಂಧುಗಳೇ.
ಹೌದು.
ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನಾಗ ಗುರುಗಳಾದವ್ರು ಬಾಳ ಬಂದಿದಾರ.
ಬಾಳ ಮಂದಿ ಅದಾರು.
ಅಂತ ಇತಿಹಾಸದಾಗ ಬರ್ತಕ್ಕಂತ ನಮ್ಮ ರಾಮಲಿಂಗೇಶ್ವರ ಮುತ್ಯಾನ ಜಾತ್ರೆ ನಡೆದ.
ಹೌದು. ನಡ್ದದ್ರಿಪ್ಪ, ನಡ್ದದ.
ಈ ಗುರುವಿನ ಸನ್ನಿಧಿನಾಗ ನಾವು ನೀವು ಬಂದ ಕೇಳಿಂದ ಗುರು ಸನ್ನಿಧಿಯೊಳಗೆ ಏನು ಮಾತಾಡ್ತೀವಿ, ಮಾತಾಡಿದ ಮಾತೇ ಗುರುನಾಥ ನಮಗೆ ನಿಮಗೆ ಕೊಟ್ಟು ಕಾಪಾಡ್ತಾನ.
ಹೌದು. ಹೌದು.
ಅಂತ ಗುರು ಸನ್ನಿಧಿಯೊಳಗೆ ತಾವು ನೀವೆಲ್ಲರೂ ಭಕ್ತಿ ಇಟ್ಟು ಕೊಡೀರಿ.
ಹಾ ಹಾ.
ಈಗಾಗಲೇ ಉಭಯ ತಂಡದವ್ರು ಹೇಳ್ಯಾರ, ಆ ತಂದೆಯವ್ರ ದಾರಿ ಬಿಟ್ಟಾರ, ನಾವ್ಯಾರ ದಾರಿ ಬಿಟ್ಟಿಲ್ಲ.
ಏನ್ರಿಪ್ಪ? ಹಾ ಹಾ ಹಾ. ಬಿಟ್ಟಿಲ್ಲ.
ಆ ತಂದೆಯವ್ರ ಮಾರ್ಗದಾಗ ಏನೋ ಬದಲಿ ಹಾಡ್ಯಾರ ಅಂತೇಳಿ ತಂದೆಗೆ ಹಾಡು ಟೋಪನ್ ಕಡೆ ಹೋಗ್ಯಾರ ಅವರು.
ಹಾ ಹಾ ಹಾ. ಹೋಗ್ಯಾರು.
ನಮ್ಮ ಕಡೆ ಒಂದು ವಿಷಯ ಮಾತಾಡ್ಯಾರ.
ಏನ್ರಿಪ್ಪ ಮಾತದು?
ಏನು ವಿಷಯ ಮಾತಾಡ್ತಾರೋ, ಏನ ಪ್ರಶ್ನೆ ಉತ್ತರಗಳು ಮಾಡ್ತಾರೋ, ಏನು ಮಾಡ್ತಾರೋ ಅವ್ರು ಹಾಕಿದ ನೇಮದಾಗ ನಾವು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹಾ ಹಾ. ಮಾಡ್ತಾರೋ ಹೇಳಿರಿಪ್ಪ ಅವರು.
ಬಹಳ ಮೆಚ್ಚುಗೆ ಐತಿ.
ಹೌದು
ಯಾಕಂದ್ರೆ ಮಗಳೇ ಬಂದಾಳ, ಮಗಳು ಯಾನ್ ಕೇಳ್ತಾಳೆ ಕೇಳಿ ಬೇಕಾದ ಬೇಡಿದ ಕೊಡುವಂತದ್ದು ಏನ್ ಬೇಡ್ತಾಳೆ ಬೇಡಿದ ಕೊಡ್ಬೇಕಂತೇಳಿ ನಮ್ಮಲ್ಲಿತ್ತು.
ಹೌದು.
ಆಕಿನೇ ವಜ್ಜಿ ನಮ್ಮ ಮೇಲೆ ಇಟ್ಟಾಳ. ನೀವ್ ಯಾನ್ ಕೊಡ್ತೀರಿ ಕೊಡ್ರಿ, ಕೊಟ್ಟಟ್ಟು ಒಯ್ತೀನಿ ಅಂತಕ್ಕಂಥ ಮಾತನ್ನ ಮಗಳು ಹೇಳ್ಯಾಳ.
ಹೌದು, ಅಜ್ಜಿ ಇಟ್ಟು ಹೇಳ್ಯಾರು.
ಮಗಳು ಹೇಳ್ಯಾಳ ಅಂದ್ರ ಇಲ್ಲೆಲ್ಲಾ ತಾಯಿ ತಂದೆ ಬಳಗ ಬಹಳ ಆನಂದದಿಂದ ಕುಡಿಯದ.
ಹಾ ಹಾ. ಕೂಡ್ಯಾರಿಪ್ಪ.
ಎಲ್ಲರಿಗೆ ಮನ ಮುಟ್ಟುವಾಗ ಮಾತ್ರ ಬೇಕು.
ಹೌದು ಹೌದು.
ಹೌದಾ? ಇಲ್ಲಿ ಒಡ್ಡೋಲಗ ಶಿವಸ್ಥಾನ ಸೇವಾ ನೀವು ಹಾಡ್ತಕ್ಕಂಥದ್ದು ಅದೇ ಐತಿ, ನಾವು ಮಾಡ್ತಕ್ಕಂಥದ್ದು ಅದೇ ಐತಿ.
ಅದೇ ಐತಿ,
ಇದ್ರೊಳಗೆ ಯಾನು ಬದಲಿ ಆಗಂಗಿಲ್ಲ.
ಆಗಂಗಿಲ್ಲ.
ವಿಷಯ ಏನದ ಇವತ್ತ?
ಏನ್ರಿಪ್ಪ ವಿಷಯ?
ವಿಷಯ ಇವತ್ತ ತಂದೆ ಮಗಳು ಒಂದೇ ವೇದಿಕೆ ಮೇಲೆ ಕೂಡಿದೀವಿ.
ಹಾ ಹಾ. ಕೂಡಿರಿ.
ಹೌದಾ?
ಹೌದು.
ಏನ ಕೂಡುದು ಶ್ರೇಷ್ಠ.
ಹಾ ಹಾ.
ಆ ನಾಳೆ ಮಗಳನ್ನ ಮದುವೆ ಮಾಡಿ ಕೊಟ್ಟಿವಿ ಅಂದ್ರ ಮಗಳ ಮನೆ ಬಿಟ್ಟು ಹೋಗುದಾಕೈತಿ.
ಹೌದು. ಹಾ ಹಾ.
ಅವತ್ತ ತಂದೆ ಮಗಳು ಅಗಲುದು ಬರ್ತೈತಿ.
ಹೌದು, ಅಗಲುದು.
ಏನ ಕೂಡುದು ಶ್ರೇಷ್ಠ, ಏನ ಅಗಲುದು ಶ್ರೇಷ್ಠ?
ಹಾ ಹಾ. ಕೂಡದ ಶ್ರೇಷ್ಠ ಏನ್ ಅಗಲದ ಶ್ರೇಷ್ಠ?
ಇವತ್ತು ಮಾತ್ರ ಕುಡಿಯವು, ನನ್ನ ಮನ ಮಾತ್ರ ಸಂತೋಷ ಆಗ್ಯದ.
ಆಗ್ಯದ.
ತಂದೆ ಮಗಳು ಕುಡಿಯವ ಅಂತೇಳಿ.
ಹೌದು.
ಇಲ್ಲ ಬಾಬಾ ಕುಡದೇ ಚಲೋ ಅಂತ ವಾದ ಅವ್ರು ಹಿಡ್ಕೊಂಡ್ರಂದ್ರ ಇಲ್ಲವಾ ಹಿಂದಿಲ್ಲ ನಾಳೆ ನಿನ್ನ ಕೊಡಬೇಕಾಕೈತಿ ಅಗಲು ಅಂತ ಯಾಳೆ ಬರ್ತೇಳಿ ಮಾತು ನಾ ಮಾತಾಡ್ಬೇಕಕ್ಕ.
ಹಾ ಹಾ. ನಾವು ಮಾತಾಡ್ಬೇಕಾಗತ್ತ.
ಇಲ್ಲಪ್ಪ ನಾವೊಮ್ಮೆ ಕಡೆ ಕಾಯಕಿನ ಅದೀನಿ, ನಾವೊಮ್ಮೆ ಅಗಲಾಕಿನ ಅದನ್ನ, ನಾ ಏನು ಕೂಡಕ್ಕೆಲ್ಲ ಅಂತಕ್ಕಂಥ ಮಾತು ಹಿಡ್ಕೊಂಡು ಅವ್ರು ಅಗಲುದು ಹಿಡಿದ್ರೆ ನಾವು ಕುಡಿದು ಹಿಡಿದೈತಿ.
ಹಾ ಹಾ. ಹೌದು. ಹಿಡಿದೈತಿ.
ಎರಡು ವಿಷಯ ಇಟ್ಟಿವು, ಅದಕ್ಕೆ ಟೋಪಣೆ ನಿನಗೆ ಮಾತು ಕೇಳ್ಯಾರ.
ಹೌದು. ಹಾ ಹಾ.
ನೀ ಯಾವಲ್ಲಿ ಏನೇನು ಹಾಡಿ ಅವ್ರಿಗೆ ತಿಳಿಸ್ಕೊಟ್ಟ ಒಂದು ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ ಹಾಡಿ ಉಭಯ ತಂಡಕ್ಕೆ ಮತ್ತೆ ಪಾಳೆ.
ಹಾಡಿ.
Hello
Hello hello hello.
Hello. ಮಾನವರುದ್ಧಾರಕ್ಕಾಗಿ ಮರುತ್ಯಾಕ ಇಳದು.